ಇನ್ನು ಸಿದ್ದರಾಮಯ್ಯ ಸರ್ಕಾರದ ಮೇಲೆ ಹಗರಣಗಳ ಮೂಟೆಯನ್ನೇ ಹೊರಿಸ್ತಿವೆ ಪ್ರತಿಪಕ್ಷಗಳು. ಮೂಟೆ ಭಾರ ಇಳಿಸೋಕೆ ಸಿಎಂ ಹೆಣಗಾಡ್ತಾ ಇದ್ರೆ, ಅದೇ ಸಿಎಂ ಸಂಪುಟದ ಸದಸ್ಯರು ದಲಿತ ಭೂಮಿ ಕಬಳಿಸಿದ ಕೇಸ್ನಲ್ಲಿ FIR ಹಾಕಿಸಿಕೊಂಡಿದ್ದಾರೆ.
ದಲಿತರ ಆಸ್ತಿ ಕಬಳಿಸಿದ್ದಾರಂತೆ ಸಚಿವ d sudhakar. ಮಂತ್ರಿ d sudhakar ಮೇಲೆ ದೂರು, FIR ದಾಖಲು. d sudhakar ಸಿದ್ದರಾಮಯ್ಯ ಸರ್ಕಾರದ ಯೋಜನೆ ಹಾಗೂ ಸಾಂಖ್ಯಿಕ ಖಾತೆ ಸಚಿವ. ಈಗ ಇದೇ ಮಂತ್ರಿ ಸಾಹೇಬ್ರು ಭೂ ಕಬಳಿಕೆ ಕೇಸ್ನ ಆರೋಪಿ. ಹಲ್ಲೆ ನಡೆಸಿ ಜಾತಿ ನಿಂದನೆ ಮಾಡಿದ ಆರೋಪನೂ ಹೊತ್ತಿದ್ದಾರೆ ಸಚಿವ d sudhakar. ಯಲಹಂಕ ಪೊಲೀಸ್ ಠಾಣೆಯಲ್ಲಿ ಸುಬ್ಬಮ್ಮ ಹಾಗೂ ಭಾಗ್ಯ ಅನ್ನೋರು ದೂರು ನೀಡಿದ್ದು, ದೂರು ಆಧರಿಸಿ ಸಚಿವ d sudhakar, Srinivas ಮತ್ತು ಭಾಗ್ಯಮ್ಮ ಹಾಗೂ ಸೆವೆನ್ ಹಿಲ್ಸ್ ಡೆವಲಪರ್ಸ್ ಸಂಸ್ಥೆ ಸೇರಿ 40 ಜನರ ಮೇಲೆ FIR ಆಗಿದೆ. ಎಫ್ಐಆರ್ನಲ್ಲಿ A1 seven hills developers ಮಾಲೀಕರಾಗಿದ್ರೆ A2 D Sudhakar ರಾಜಕಾರಣಿ ಅಂತ ನಮೂದಾಗಿದೆ. A3 Srinivas Bengaluru ನಿವಾಸಿ ಹಾಗೂ A4 Bhagyamma ಮತ್ತು 35 ಜನ ಅಂತ FIR ಆಗಿದೆ. ಸೆವೆನ್ ಹಿಲ್ಸ್ ಡೆವಲಪರ್ಸ್ ಪಾಲುದಾರ ಸಚಿವ sudhakar. ಯಲಹಂಕ ಗ್ರಾಮದ ಸರ್ವೆ ನಂಬರ್ 108/1ರಲ್ಲಿ ನಮ್ಮ ಜಮೀನಿದ್ದು, ನಾಲ್ವರು ಆರೋಪಿಗಳು ಮೋಸದಿಂದ ಕ್ರಯಪತ್ರ ಮಾಡಿಸಿಕೊಂಡಿದ್ದಾರೆ. ಸಿಟಿ ಸಿವಿಲ್ ಕೋರ್ಟ್ನಲ್ಲಿ, ಹೈಕೋರ್ಟ್ನಲ್ಲಿ ಪ್ರಕರಣ ಇದೆ. ಆದರೂ sudhakar, ಶ್ರೀನಿವಾಸ್, ಭಾಗ್ಯಮ್ಮ ಸಹಚರರು ಬಂದಿದ್ರು. ನಮ್ಮ ಕಟ್ಟಡ, ಶೀಟಿನ ಶೆಡ್, ಕಂಪೌಂಡ್ ಕೆಡವಿ ಬೆದರಿಸಿದ್ರು. ಸ್ಥಳಕ್ಕೆ ಬಂದ ನಮ್ಮ ಮೇಲೆ ದೌರ್ಜನ್ಯ ಮಾಡಿ ಜಾತಿ ನಿಂದಿಸಿದ್ರು. ತಕ್ಷಣ ಇವರ ಮೇಲೆ ಕ್ರಮ ಜರುಗಿಸಿ ನಮಗೆ ರಕ್ಷಣೆ ನೀಡಬೇಕು ಎಂಬ ಸುಬ್ಬಮ್ಮ ಅನ್ನೋರ ದೂರಿನ ಮೇರೆಗೆ FIR ಆಗಿದೆ.
ತಾಳಿ ಎಲ್ಲ ಕಿತ್ಕೊಂಡಿದ್ದಾರೆ ಸ್ವಾಮಿ. ಎಲ್ಲಾ ತರವಾದಂತ ರೋಡಿಗಳು ಸ್ವಾಮಿ. ಅವರು ತಾಳಿ ಕಿತ್ಕೊಂಡವ್ರೆ, ಎಲ್ಲ ಗಲಾಟೆ ಮಾಡ್ತಾ ಇದ್ದಾರೆ.
ಸಚಿವರ ಮೇಲೆ FIR ಆಗಿದ್ದು, ದಲಿತರನ್ನು ಮೂಲೆಗುಂಪು ಮಾಡಿ ಮುಖ್ಯಮಂತ್ರಿ ಸ್ಥಾನ ಅಲಂಕರಿಸಿದ ಸಿದ್ದರಾಮಯ್ಯ ಅವರಂತೆ ಅವರ ಸಂಪುಟ ಸಚಿವರು ದಲಿತರನ್ನ ಹತ್ತಿಕ್ಕಲು ಮುಂದಾಗಿದ್ದಾರೆ. ಪ್ರಕರಣವೊಂದು ನ್ಯಾಯಾಲಯದಲ್ಲಿ ಇರುವಾಗಲೇ ಸಚಿವ d sudhakar ಸೇರಿ ಮತ್ತಿಬ್ಬರು ಮಹಿಳೆ ಮೇಲೆ ಹಲ್ಲೆ ಮಾಡಿ ಜಾತಿ ಹೆಸರಿಡಿದು ನಿಂದಿಸಿದ್ದಾರೆ. ಸಚಿವರ ದುರಹಂಕಾರ, ದರ್ಪ ಇದೀಗ ಜನಸಾಮಾನ್ಯರ ಮೇಲೆ ತಿರುಗಿದೆ ಅಂತ ಬಿಜೆಪಿ ಟ್ವೀಟ್ ಹಾಕಿದೆ.
ಇನ್ನು ಪ್ರಜ್ವಲ್ ರೇವಣ್ಣ.